ಕೆಳಕ್ಕೆ ಯಾವತ್ತನ?
ಇಲ್ದೈತೆ ಹಿಡ್ಕೊಂಬತ್ತೀನಿ ನೋಡು.
ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ನಮಸ್ತೆ ಸರ್. ಸರ್, ನನ್ನ ಹೆಸರು ಅಭಿ ಅಂತ. ನಮ್ಮದು ಗಂಟಿಕಾನಹಳ್ಳಿ ಗ್ರಾಮ, ತುಬ್ಗಿರಿ ಹೋಬಳಿ, doddaballapura ತಾಲೂಕು.
ಓಕೆ ಸರ್, ಎಷ್ಟು ವರ್ಷದಿಂದ ಈ kuri sakanike ಮಾಡ್ತಾ ಇದ್ದೀರಾ ನೀವು?
ಸರ್, ನಮ್ಮದು 5-6 ವರ್ಷದಿಂದ ಇದೆ.
ಹ್ಞೂ.
ನಮ್ಮ ತಲೆಮಾರದಿಂದ ನಮ್ಮ ತಾತನವರೆಲ್ಲ ಮೇಯಿಸ್ತಾ ಇದ್ರು.
Okay sir.
ನಾವು ಇವಾಗ ಸ್ಟ್ಯಾಂಡ್ ಮೇಲೆ ನಾವಿವಾಗ ಮೇಯಿಸ್ತಾ ಇದ್ವಿ. 4-5 ವರ್ಷದಿಂದ ಮೇಯಿಸ್ತಾ ಇದೀವಿ.
ಈಗ ನಿಮ್ಮ ತಲೆಮಾರಿಂದ ಮೇಯಿಸ್ತಾ ಇದ್ರಿ ಅಂತ ಹೇಳಿದ್ರೆ ಯಾವ ಥರ ಕುರಿ ಮೇಯಿಸ್ತಾ ಇದ್ರು ಅವರು?
ನಮ್ಮ ನಾಟಿ ಕುರಿಗಳಿದ್ವು, ನೆಲದಲ್ಲೇ ಮೇಯ್ಸ್ಕೊಂಡು ಔಟ್ ಸೈಡ್ ಮೇಯ್ಸ್ಕೊಂಡು ಬಂದು ಬಿಡಂಗೆ ಮಾಡ್ತಾಯಿದ್ರಿ.
ಹಾಂ. ಓಕೆ ಓಕೆ.
ಮೇಕೆ ಕುರಿ ಎಲ್ಲ ಇದ್ವು, ತಾಮನ್ ಬಿಟ್ಟು ಮೇಯಿಸ್ತಾ ಇದ್ದೆ ಅಷ್ಟೇ.
ಸೊ ಈಗ ಅವರು ಬಿಟ್ಟ ಮೇಲೆ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ?
ನಾವು ಸ್ಟ್ಯಾಂಡ್ ಕಂಟಿನ್ಯೂ ಮಾಡ್ತಾ ಇದೀವಿ.
ಯಾಕೋಸ್ಕರ ಬಿಟ್ಟಿದ್ದು ಸರ್? ಅದನ್ನೇ ಕಂಟಿನ್ಯೂ ಮಾಡ್ಬೋದಿತ್ತಲ್ಲ.
ಅದೇ ನಮ್ಮ ತಾತ ಎಲ್ಲ ಕಾಲುಗಳು ನೋವು, ಅದೇನು ದೂರ ಭಾರ ಎಲ್ಲ ಓಡಬೇಕು, ತಿರ್ಗಾ ನಾಯಿ ನರಿ ಎಲ್ಲ ತಿನ್ನುತ್ತೆ ಅಂತ ಹೇಳ್ಬಿಟ್ಟು ಮೇಯ್ಸಕ್ ಜಾಗ ಇಲ್ಲ ಸರ್.
ಹಾಂ. ಓಕೆ. ಹ್ಞೂ.
ಎಲ್ಲ ಲೇಔಟ್ಗಳು ಎಲ್ಲ ಕಂಪ್ನಿಗಳೆಲ್ಲ ಆಗಿ ಜಾಗ ಇಲ್ದಿರ ಬಿಟ್ಟಿದ್ದು ಸರ್.
ಓಕೆ ಸರ್, ಹಾಗಾದ್ರೆ ಇವಾಗ ನಿಮ್ಮ ಹತ್ರ ಎಷ್ಟು ಮರಿಗಳಿದಾವೆ ಸರ್?
ಸರ್, ನಮ್ಮ ಹತ್ರ ಪ್ರೆಸೆಂಟ್ ಇವಾಗ 50 ಮರಿ ಇದಾವೆ.
ಹ್ಞೂ.
ಇಲ್ಲಿ 25 ಮರಿ ಇದಾವೆ. ಇನ್ನೊಂದು ಬ್ಯಾಚು ಇನ್ನೊಂದು ಶೆಡ್ ಅಲ್ಲಿ 25 ಮರಿ ಇದಾವೆ ಸರ್.
ಓಕೆ. ಸೊ ಹಾಗಾದ್ರೆ ನಿಮ್ದು ಎರಡು ಶೆಡ್ ಇದೆಯಾ?
2 ಶೆಡ್ ಇದೆ ಸರ್.
ಓಕೆ ಓಕೆ. ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಬಂತು? ಏನಾದ್ರು ಮುಂಚೆ ಏನೋ ಬೇರೆ ಕೆಲಸ ಮಾಡ್ಕೊಂಡಿದ್ರಾ? ಈ kuri sakanike ಮಾಡಬೇಕು ಅಂತಾನೆ ಯಾಕೆ ಇಂಟ್ರೆಸ್ಟ್ ಬಂತು?
ನಮ್ಮ ತಾತನವರೆಲ್ಲ ಮೇಯಿಸ್ತಾ ಇದ್ದಾರೆ, ನಾವು ಮೇಯಿಸ್ಬೇಕು ಅಂತ ಆಸೆ ನಮಗೆ.
ಹಾಂ.
ನಾವು ಬೇರೆ ಕೆಲಸ ಮಾಡ್ತೀವಿ, ಅದ್ರ ಜೊತೆ ಇದು ಒಂದಿರ್ಲಿ ಅಂತ ಮಾಡ್ತೀವಿ.
ಓಕೆ. ಚಿಕ್ಕ ವಯಸ್ಸಲ್ಲೆಲ್ಲ ನಿಮ್ಮ ತಾತವರೆಲ್ಲ kuri sakanike ಮಾಡ್ಬೇಕಾದ್ರೆ ನೀವು ಹೋಗ್ತಿದ್ರಾ ಹೇಗೆ?
ನಾವು ಹೋಗ್ತಿದೀವಿ. ನಾವು ರಜೆ ಇದ್ದಾಗೆಲ್ಲ ಕುರಿ ಮೇಯಿಸ್ಕೊಂಡು ಹೊಡ್ಕೊಂಡು ಹೋಗಿರಿ, ಮೇಯಿಸ್ಕೊಂಬರ್ರಿ.
ಹಾಂ. ಈಗ ಇದ್ರ ಜೊತೆಗೆ ಏನು ಕೆಲಸ ಮಾಡ್ಕೊಂಡಿದ್ದೀರಾ ಸರ್?
ಇದ್ರ ಜೊತೆಯಲ್ಲಿ ನಾವು ತರಕಾರಿ ಕಂಪ್ನಿಯಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತೀವಿ.
ಹಾಂ. ಓಕೆ ಓಕೆ. ಅದ್ರ ಜೊತೆಗೆ ಇದು ಕೂಡ ಒಂದು ಪಾರ್ಟ್ ಟೈಮ್ ಥರ ಮಾಡ್ತಿದ್ದೀರಾ?
ಪಾರ್ಟ್ ಹೌದು ಸರ್,
ಓಕೆ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ಈ ಅಟ್ಟಣಿಗೆ ಪದ್ಧತಿಲಿ? ಎಷ್ಟು ವರ್ಷದಿಂದ kuri sakanike ಮಾಡ್ತಾ ಇದ್ದೀರಾ?
4 ವರ್ಷದಿಂದ ಮಾಡ್ತೀವಿ ಸರ್.
4 ವರ್ಷದಿಂದ. ಅಂದ್ರೆ 4 ವರ್ಷದಿಂದನೂ ಈ ಸಲ ಸಾಕಿರೋದು ನೀವು yalaga.
Yalaga ಮರಿಗಳೇ ನಾವು ಸಾಕ್ತಾ ಇರೋದು.
ಪ್ರತಿ ವರ್ಷನೂ yalaga ಮರಿಗಳೇ ಇರುತ್ತೆ ನಿಮ್ಮ ಹತ್ರ?
ಪ್ರತಿ ವರ್ಷ
ಓಕೆ ಸರ್. ಹಾಗಾದ್ರೆ ಮೊದಲಿಗೆ ನೀವು ಸ್ಟಾರ್ಟ್ ಮಾಡಬೇಕು ಅಂದಾಗ ಈ yalaga ಮರಿ ಎಂತಕ್ಕೆ ಚೂಸ್ ಮಾಡ್ಕೊಂಡ್ರಿ ನೀವು?
ಸರ್. ಬೇಗ ಗ್ರೋತಿಂಗ್ ಆಗುತ್ತೆ ಅಂತ, ಬಕ್ರೀದ್ಗೆ ಹಬ್ಬಕ್ಕೆ ಇದಾಗುತ್ತೆ ಅಂತ ಅಷ್ಟೇ.
ನಿಮಗೆ ಗೊತ್ತಿತ್ತಾ ಈ ಮರಿನ ಬಕ್ರೀದ್ ಹಬ್ಬಕ್ಕೆ ಮುಸಲ್ಮಾನರು ಇಷ್ಟಪಡ್ತಾರೆ ಅಂತ ಗೊತ್ತಿತ್ತಾ?
ಹೌದು ಸರ್, ಇದೆಲ್ಲ ನೋಡಿದ್ದೀರಲ್ಲ, ಫಸ್ಟ್ ನಮ್ಮ ನಾಟಿ ಮರಿಗಳಲ್ಲಿ ಇದ್ವಲ್ಲ, ಅಲ್ಲಿ ಪರ್ಚೇಸ್ ಮಾಡಕ್ ಬರೋಲ್ಲ ಗೊತ್ತಾಯ್ತು.
ಓಕೆ. ಹಾ ಹಾ. ಮತ್ತೆ ಈ ಭಾಗದಲ್ಲಿ ಯಾರಾದ್ರೂ ನಿಮ್ಗೆ ಈ yalaga ಮರಿ ಬಗ್ಗೆ ಹೇಳ್ಕೊಟ್ಟು ಈ ತರ ಮಾಡಿದೀವಿ ನಾವು, ನೀವು ಮಾಡಿ ಅಂತ ಹೇಳಿದವರು ಇದ್ರ?
ಹೇಳಿದ್ದಾರೆ ಸರ್ ಮಾಡಿ ಅಂತ.
ಓಕೆ. ಹಾ.
ನಮ್ಮ ತಾತ ತಲೆಮಾರುಗಳಿಂದ ನೋಡಿದೀವಲ್ಲ, ಬರೋರು ನಮ್ಮ ಮನೇಲಿ ಮನೆ ಹತ್ರ ಎಲ್ಲ ಬಂದು ಮರಿ ತಗೊಳೋಕೆಲ್ಲ ಬರೋರಲ್ಲ, ಅದ್ರ ಮೇಲೆ ನಾವು yalaga ಮರಿಗೆ ಮೇಯಿಸ್ಬೇಕಂತ.
ಹ್ಮ್ ಹ್ಮ್. ಮೊದಲಿಗೆ ನೀವು ಎಷ್ಟು ಮರಿಗಳಿಂದ ಶುರು ಮಾಡಿದ್ರಿ ಸರ್?
ಸರ್, ನಾವು ಮರಿ 10 ಮರಿಗಳಿಂದ ಸ್ಟಾರ್ಟ್ ಮಾಡಿದ್ವಿ.
10 ಮರಿಯಿಂದ ಸ್ಟಾರ್ಟ್ ಮಾಡಿ. ಈಗ ಪ್ರೆಸೆಂಟ್ ಎಷ್ಟು ಮರಿ ಇದಾವೆ?
ಪ್ರೆಸೆಂಟ್ ಇವಾಗ 40 ಮರಿ ಇದೆ.
40 ಮರಿ. ಮೊದಲನೇ ವರ್ಷ ತಂದಾಗ ನೀವು 10 ಮರಿಯಿಂದ, ಆಮೇಲೆ ಜಾಸ್ತಿ ಮಾಡ್ಕೋಬೋದು.
10 ಮರಿ. 10 ಮರಿ ಅಂದ್ರೆ ನಾವು ನಾಟಿ ಮರಿಗಳು, ಮಂದಿ ಕುರಿಗಳು ಹತ್ರ ಮರಿ ತಗೊಂಡ್ವಿ ಫಸ್ಟು.
ಓಕೆ.
ಅದು ಅದು ಮೇಯಿಸಿದ್ರಿ, ಅದು ಸ್ವಲ್ಪ ನಮ್ಗೆ ಸರೋಗಿಲ್ಲ.
ಹಾ,
ಆಮೇಲೆ yalaga ಮರಿ ಸ್ಟಾರ್ಟ್ ಮಾಡಿದ್ವಿ.
ಸರೋಗಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಏನಾದ್ರು ಇತ್ತು ಸರ್?
ಅಂದ್ರೆ ಗ್ರೋತಿಂಗ್ ಆಗಿಲ್ಲ, ಸ್ವಲ್ಪ ಲೇಟ್ ಬೆಳವಣಿಗೆ ಆಯ್ತು.
ಹಾ,
ಮರಿ ಸಣ್ಣ ಮರಿ ತಂದ್ಬಿಟ್ಟಿದ್ರಿ, ಅದಕ್ಕೆ ಲೇಟ್ ಆಗಿತ್ತು.
ಅಂದ್ರೆ ನೀವು ಇಲ್ಲಿ ಮಂದೆ ಕುರಿಗಳ ಹತ್ರ, ಇಲ್ಲಿ ಆ ಕಡೆ ಈ ಕಡೆ ಬಂದವ್ರ ಹತ್ರ ಗಂಡು ಟಗರಗಳನ್ನ ಚೂಸ್ ಮಾಡಿ ಸಾಕ್ತಿದ್ರ, ಆದ್ರೆ ಆದಷ್ಟು ಗ್ರೋತ್ ಬರ್ತಿರ್ಲಿಲ್ಲ.
ಹೌದು ಸರ್, ಗ್ರೋತ್ ಬರಿಲ್ಲ,
ಸೊ ಆಮೇಲೆ ನೀವು yalaga ಕುರಿಗೆ ಚೇಂಜ್ ಮಾಡ್ಕೊಂಡ್ರಿ.
ಚೂಸ್ ಮಾಡಿದ್ದು. ಹೌದು ಸರ್.
ಓಕೆ ಓಕೆ ಸರ್, ಹೇಗೆ ಶೆಡ್ ಎಲ್ಲ ಹೇಗೆ ಮಾಡ್ಕೊಂಡಿದ್ದೀರಾ ಸರ್, ಹೇಗೆ ಏನು?
ಶೆಡ್ ಎಲ್ಲ ಇದು ಮಾಮೂಲಿ ವೆಲ್ಡಿಂಗ್ ಅದು ಸ್ಟ್ಯಾಂಡ್ ಮೊದಲು ನಮ್ದು ಗೋಡನ್ ತರ ಇತ್ತು, ಅದನ್ನೆಲ್ಲ ಹೊಡೆದಾಕಿ ಗಾಳಿ ಆಡೋಕ್ಕೆ ಎಲ್ಲ ಮಿಸ್ ಮಾಡಿ ಸೀಟ್ ಹಾಕಿದ್ವಿ ಸರ್.
ಓಕೆ ಓಕೆ ಸರ್, ಎಷ್ಟು ಖರ್ಚು ಬಂತು ಸರ್ ಇದನ್ನೆಲ್ಲ ಮಾಡ್ಕೊಳಕ್ಕೆ ನೀವು?
1,20,000 ಏನೋ ಖರ್ಚು ಸರ್.
1,20,000. ಈ ಅಟ್ಟಣ್ಗೆ ಪೂರ್ತಿ ಮ್ಯಾಟ್ ಎಲ್ಲ ಸೇರಿನಾ ಸರ್?
ಎಲ್ಲ ಎಲ್ಲ ಸರ್.
ಅಂದ್ರೆ ಮುಂಚೆಯಿಂದನೂ ಮ್ಯಾಟೇ ಇದೆಯಾ ಹೇಗೆ?
ಇಲ್ಲ, ಫಸ್ಟು ಅಲ್ಲಿಗೆ ಪದ್ಧತಿ ಇತ್ತು, ಆಮೇಲೆ ಮ್ಯಾಟ್ ಪದ್ಧತಿ ಬಂದಿದ್ದು.
ಓಕೆ, ಅಲ್ಲಿಗೆ ಯಾಕೆ ಸರ್ ಚೇಂಜ್ ಮಾಡ್ಕೊಂಡ್ರೆ? ಅಲ್ಲಿಗೆಯಿಂದ ಮ್ಯಾಟಿಗೆ ಬಂದಿದ್ದೇನೆ.
ಅಲ್ಲಿಗೆ ಅಂದ್ರೆ ಅದು ಗಂಧ ಎಲ್ಲ ಬಿದ್ದಿ ಎಲ್ಲ ಸೌದಂಗಾಗಿ ಮುರ್ಕೊಂಡು ಸರ್, ಅದಕ್ಕೆ ಮ್ಯಾಟ್ ಚೂಸ್ ಮಾಡಿದ್ವಿ.
ಸೊ ನಿಮಗೆ ಇದು ಮ್ಯಾಟ್ ಬೆಸ್ಟ್ ಅನ್ಸುತ್ತಾ?
ಬೆಸ್ಟ್ ಅದ ಮ್ಯಾಟ್.
ಈಗ ಯಾರಿಗಾದ್ರೂ ಬೇಕು ಅಂದ್ರೆ ಇವಾಗ ಹುಡುಗಿ ಹೇಗೆ ಶೆಡ್ ಮಾಡ್ಕೊಳ್ಳೋದು ಅಂತೆಲ್ಲ ಜನ ನೋಡ್ತಿರ್ತಾರೆ ಯೂಟ್ಯೂಬಲ್ಲಿ. ಸೊ ಅದಕ್ಕೋಸ್ಕರ ಈ ಕ್ವಶನ್ ಕೇಳ್ತೀನಿ, ಯಾಕೆಂದ್ರೆ ಅಲ್ಲಿಗೆ ಬೆಸ್ಟಾ ಅಥವಾ ಮ್ಯಾಟ್ ಬೆಸ್ಟಾ, ಯಾವ ತರ ಇದ್ರೆ ಬೆಸ್ಟ್ ಅಂತ.
ಮ್ಯಾಟೇ ಸರ್ ಬೆಸ್ಟ್. ಅಲ್ಲಿಗೆ ಅಂದ್ರೆ ಎಲ್ಲ ನೀರ್ ಬಿದ್ದಿಲ್ಲ ಒಂಥರ ಎಲ್ಲ ಹೊರಟೋಗುತ್ತೆ. ಇದ್ರಲ್ಲಿ ನೀರಲ್ಲಿ ನಿಲ್ಸಿರೋಲ್ಲ, ಸ್ವಲ್ಪ ಏನ್ ಮುರ್ಕೊಳಲ್ಲ ಏನಿಲ್ಲ.
ಈಗ ಈ ಮ್ಯಾಟಲ್ಲಿ ಹಾಕಿ ಎಷ್ಟು ವರ್ಷ ಆಗಿದೆ ಸರ್ ನೀವು?
ಮ್ಯಾಟ್ ಹಾಕಿ 2 ವರ್ಷ ಆಯ್ತು ಸರ್.
2 ವರ್ಷ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಮುರಿಯೋದು ಪರಿಯೋದು ಆ ಥರ ಎಲ್ಲ ಏನಿಲ್ಲ.
ಏನ್ ಪ್ರಾಬ್ಲಮ್ ಇಲ್ಲ ಸರ್, ಏನು ಮುರಿದಿಲ್ಲ, ಚೆನ್ನಾಗಿದೆ ಸರ್.
ಓಕೆ, ಚೆನ್ನಾಗಿದೆ.
ಹಾಂ ಚೆನ್ನಾಗಿದೆ.
ಓಕೆ ಸರ್, ಹಾಗಾದ್ರೆ ಈಗ ನಿಮ್ಮ ಮರಿಗಳ ಬಗ್ಗೆ ತೋರಿಸ್ಕೊಡಿ.
ಹ್ಞೂ ಬನ್ನಿ ಸರ್.
ನೀವು ಯಾವ ಸಂತೆಯಿಂದ ಮರಿ ತೊಗೊಂಬಂದ್ರಿ ಸರ್?
ಸರ್ ನಾವು ಅಮೀನಗಡ ಮರಿ, ಅಮೀನಗಡ ಮರಿ.
ಅಮೀನ್ ಕಡೆಯಿಂದ ತಂದು. ಮರಿಗಳೆಲ್ಲ ನೀವೇ ಸೆಲೆಕ್ಟ್ ಮಾಡ್ತೀರಾ ಹೇಗೆ?
ಹೌದು ಸರ್, ನಾವೇ ಸೆಲೆಕ್ಟ್ ಮಾಡ್ತೀವಿ.
ಸೊ ಇಲ್ಲಿ ನನಗೆ ಎರಡು ಕಡೆ ಮರಿಗಳು ಕಾಣಿಸ್ತಿದೆ, ಇಲ್ಲಿ ಒಂದ್ 4 ಮರಿ ಮಾತ್ರ ಇದಾವೆ, ಈ ಕಡೆ ಸ್ವಲ್ಪ ಜಾಸ್ತಿ ಮರಿ ಇದಾವೆ.
ಹಾಂ
ಏಂತಕ್ಕೆ ಈ ತರ ಸಪರೇಟ್ ಮಾಡ್ರಿ ಸರ್ ನೀವು?
ಸರ್, ಇದರಲ್ಲಿ ನಾವು ತಂದಿರೋ ಮರಿಗಳಲ್ಲಿ ಸ್ವಲ್ಪ ಚೆನ್ನಾಗಿರೋ ಮರಿ ತಗೊಂಡು ಸೈಡ್ ಇಟ್ಕೊಂಡು ನಾವು ಬಕ್ರೀದ್ ಪರ್ಸ್ಗೋಸ್ಕರ ಮೇಯಿಸ್ತೀವಿ.
ಓಕೆ,
ಇವು ತಿರ್ಗಿ ಆಮೇಲೆ ಸೇಲ್ ಮಾಡ್ತೀವಿ,
ಸೊ ಅಂದ್ರೆ ಇವಾಗ ನೀವು ಒಂದು ಬ್ಯಾಚ್ ತಗೊಂಡ್ರಿ, ಅದ್ರಲ್ಲಿ ಚೆನ್ನಾಗಿದ್ದ ಮರಿಗಳನ್ನ ಸಪರೇಟ್ ಮಾಡ್ಕೊಂಡಿದ್ದೀರಿ.
ಸಪ್ರೇಟ್ ಮಾಡಿ ಮೇಯಿಸ್ತೇವೆ ಸರ್.
ಓಕೆ ಸರ್, ಚೆನ್ನಾಗಿರೋ ಮರಿ ಅಂದ್ರೆ ಏನ್ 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 ಕ್ವಾಲಿಟಿ ನೋಡಿದ್ರಿ ಇದ್ರಲ್ಲಿ?
ಸ್ವಲ್ಪ ಕಾಲ್ ಲೆಂತ್ ಮತ್ತೆ ಕೊಂಬು ಮತ್ತೆ ಉದ್ದ ಬಾಡಿ ಎಲ್ಲ ನೋಡ್ತೀವಿ ಸರ್.
ಓಕೆ ಓಕೆ, ಅಂದ್ರೆ ಈ ಮರಿಗಳು ಸ್ವಲ್ಪ ಚಿಕ್ಕದಾಗಿದ್ದಾವೆ.
ಚಿಕ್ಕದಲ್ಲಿರೋವನ್ನ ಸ್ವಲ್ಪ ಚೆನ್ನಾಗಿರೋ ತಗೊಂಡು ಸಪ್ರೇಟ್ ಮಾಡಿ ಮೇಯಿಸ್ತೀವಿ ಸರ್.
ಹಾ, ತುಂಬಾ ಅಂದ್ರೆ ಆ ಮರಿಗೂ ಈ ಮರಿಗೂ ತುಂಬಾ ಡಿಫ್ರೆನ್ಸ್ ಇದೆ ಸರ್, ತುಂಬಾ ದೊಡ್ಡದಾಗಿದ್ದಾವೆ.
ಹಾಂ ಹಾಂ ದೊಡ್ಡದೇ ಸರ್.
ಎಷ್ಟು ವೆಯ್ಟ್ ಬರ್ಬೋದು ಸರ್ ಈ ಮರಿಗಳು?
ಇದು ಲೈವ್ ವೇಟ್ 60 kg ಬರುತ್ತೆ ಸರ್.
60 kg ಬರುತ್ತಾ?
ಹ್ಞೂ ಬರುತ್ತೆ.
ಓಕೆ ಸರ್, ಹಾಗಾದ್ರೆ 60 kg ಬರೋಕ್ಕೆ ಇದಕ್ಕೂ ಅದಕ್ಕೂ ಎರಡಕ್ಕೂ ಏನಾದರೂ ಫುಡ್ ಏನಾದ್ರು ಚೇಂಜ್ ಇರುತ್ತಾ ಹೇಗೆ?
ಇಲ್ಲ ಸರ್, ಒಂದೇ ಫುಡ್ಡೇ, ಒಂದೇ ಫುಡ್ಡೇ ಸರ್.
ಒಂದೇ ಫುಡ್. ಏನೇನು ಫುಡ್ ಕೊಡ್ತೀರಾ ಸರ್ ನೀವು?
ನಾವು ಹಿಂಡಿ, ಜೋಳ, ಕಡಲೆ ಒಟ್ಟು ಅಷ್ಟೇ ಸರ್.
ಕಡಲೆ ಒಟ್ಟು ಕೊಡ್ತೀರಾ?
ಹ್ಞೂ ಕಡಲೆ ಒಟ್ಟು.
ಓಕೆ ಸರ್, ಓಕೆ, ಕಡಲೆ ಒಟ್ಟು ಹೊರಗಡೆ ತರ್ತೀರಾ.
ಹ್ಞೂ ಹೊರಗಡೆ
ಹಾಗಾದ್ರೆ ಇವಾಗ ನೀವು ಏನು ಬೆಳ್ಕೊಂಡಿದ್ರೆ ಮಾಡಿದ್ರೆ ಲಾಭ ಇದೆಯಾ ಸರ್ ಹೇಗೆ?
ಲಾಭ ಇದೆ ಸರ್. ಮರಿ ಮಾಡೋದ್ರೆ ಗ್ರೋತಿಂಗ್ ಬಂದರೆ ಲಾಭ ಸಿಗುತ್ತೆ, ಮರಿ ಚೆನ್ನಾಗಿ ಬಂದರೆ ಗ್ರೋತ್ ಸಿಗುತ್ತೆ
ಓಕೆ, ಹಾ, ಓಕೆ ಸರ್. ನೀವು ಅತಿ ಹೆಚ್ಚು ಯಾವ ತಿಂಗಳುಗಳಲ್ಲಿ ನೀವು ಮರಿಗಳನ್ನ ತೊಗೊಂಬರ್ತೀರಾ ಸರ್?
ಸರ್.
ಯಾವ ತಿಂಗಳಲ್ಲಿ ನೀವು ಮರಿಗಳನ್ನ ತೊಗೊಂಬರ್ತೀರಾ?
ನಾವು ಜೂನ್ ಬ್ಯಾಚ್ ಬ್ಯಾಚ್ ಮೇಯಿಸ್ತಾರೆ ಸರ್ ನಾವು, Batch batch.
ಮ್ಯಾಚ್ ಬ್ಯಾಚ್. ಈಗ ಈ ಮರಿ ಇವಾಗ ಜೂನ್ ಜುಲೈಯಲ್ಲಿ ಖಾಲಿ ಆಗುತ್ತೆ.
ಹಾಂ, ತಿರ್ಗಿ ಹಂಗೆ ಜೂನ್ ಜುಲೈ ತಿರ್ಗಾ ತರ್ತೀವಿ ಸರ್ ಮರಿ.
ಮತ್ತೆ ನೆಕ್ಸ್ಟ್ ಒಂದ್ ವರ್ಷ ಸಾಕ್ತೀರಾ ನೀವು ಮರಿಗಳನ್ನ ಹೇಗೆ?
ಇಲ್ಲ, ಇವು ಮಾತ್ರ 4 ತಿಂಗಳಿಗೆಲ್ಲ ಸೇಲ್ ಮಾಡ್ತೀವಿ.
ಓಕೆ
ಇವು ಬಕ್ರೀದ್ ಪರ್ಪಸ್ ಮಾತ್ರ ಮಾಡ್ಕೊಂಡಿವು ಮಾತ್ರ ಒಂದು ವರ್ಷ ಮಾಡ್ಕೊಂತೀವಿ.
ಓಕೆ ಓಕೆ ಅಂದ್ರೆ ಇವು ಬಕ್ರೀದ್ ಪರ್ಪಸ್ ಅಲ್ವಾ? ಈ ಕಡೆ ಇರೋ ಬಕ್ರೀದ್ ಪರ್ಪಸ್ ಅಂತ ಏನಿಲ್ಲ ನೀವು ತಂದಿರೋದು.
ಏನಿಲ್ಲ, ಬ್ಯಾಚ್ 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 ಮಾಡ.
ಓಕೆ, ಅಂದ್ರೆ ಈ ಮರಿಗಳನ್ನ ಯಾರು ತಗೊಂಡು ಹೋಗ್ತಾರೆ ನಿಮ್ಮ ಹತ್ರ?
ಇಲ್ಲೇ ಮಟನ್ ಇದು ಸೇಲ್ಸ್ ಮಾಡೋರು, ದಲ್ಲಾಳಿಗಳು ಮತ್ತೆ ಮರಿ ಕೊಯ್ಯೋರು ಅವ್ರು ಬಂದು ತಗೊಳ್ತಾರೆ ಸರ್.
ಹಾ ಓಕೆ ಹಾ ಹಾ ಓಕೆ, ಈಗ ನಿಮ್ ಪ್ರೆಸೆಂಟ್ ನಿಮ್ಗೆ ಬಕ್ರೀದ್ಗೆ ಅಂತ ಇರೋದು ಈ 4 ಮರಿಗಳು.
ಮಟನ್ 4 ಮರಿ ಸರ್ ಬಕ್ರೀದ್.
ಅಂದ್ರೆ ತುಂಬಾ ಚೆನ್ನಾಗಿ ಶೋಕ್ ಆಗಿರ್ಬೇಕು ಅಂತ ಹೇಳ್ತಾರೆ.
ಹಾಂ ಹಾಂ
ನಮ್ಮ ಮುಸಲ್ಮಾನ್ ಬಾಂಧವ್ರು ಏನ್ ಹೇಳ್ತಾರೆ, ಶೋಕ್ ಆಗಿರ್ಬೇಕು, ಅವ್ರಿಗೆ ಚೆನ್ನಾಗಿ ಕಾಣ್ಬೇಕು, ಕೊಂಬೆಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ.
ಹಾಂ ಇದೆ ಸರ್, ಕೊಂಬೆಲ್ಲ ಚೆನ್ನಾಗಿದೆ, ಮರಿ ಎಲ್ಲ ಚೆನ್ನಾಗಿದೆ, ಲೆಂತು ಸಹ ಇದೆ, ರೆಡಿ ಇದೆ ಸರ್.
ಹಾ ಓಕೆ ಸರ್. ಹಾ, ತುಂಬಾ ಚೆನ್ನಾಗಿದೆ ಸರ್. ಈ 4 ಮರಿಗಳನ್ನ ನೋಡಕ್ಕೆ ಹುಲಿಗಳ ತರಾನೇ ಇದಾವೆ, ತುಂಬಾ ಚೆನ್ನಾಗಿದೆ ಸರ್.
4. ಹಾಂ
ಈ ಮರಿಗಳೆಲ್ಲ ಎಷ್ಟೆಲ್ಲಾಗಿದೆ ಸರ್?
ಸರ್, ಇವೆಲ್ಲ 4 ಕಲ್ಲ ಮರಿಗಳು ಸರ್.
ಓಕೆ ಸರ್, ಇಲ್ಲಿ ನಾಲ್ಕಿದೆ, ಎಲ್ಲವೂ 60 kg ಮೇಲೆ ಬರುತ್ತಾ?
ಹಾಂ, 60 ಅಬೋ ಇದೆ ಸರ್ ಎಲ್ಲ.
60 ಅಬೋವ್ ಇದೆ.
ಹಾಂ, 60 ಅಬೋ ಇದೆ, Live weight 60 above ಇದೆ ಸರ್.
Okay sir. ನೀವು ಹೇಳಿದ್ರೆ ಇದೇ ಬ್ಯಾಚಲ್ಲೇ ಈ ಮರಿಗಳನ್ನ ಕೂಡ ತಗೊಂಡ್ರಿ ಅಂತ ಹೇಳಿದ್ರ, ಇವಕ್ಕೂ ಕೂಡ ಅದೇ ರೇಟೇ ಕೊಟ್ಟಿದ್ರ ಹೇಗೆ?
ಹೌದು ಸರ್,
ಒಂದ್ ಬ್ಯಾಚಲ್ಲಿ ಎಲ್ಲ ಒಂದೇ ಸೇಮ್ ರೇಟ್?
ಒಂದೇ ಒಂದೇ ರೇಟ್ ಕೊಟ್ಟು ತಂದಿರೋದು ಮರಿಗಳನ್ನ.
ಹಾ
ಅದರಲ್ಲಿ ನಾವು ಚೂಸ್ ಮಾಡಿ ಒಂದು 4 ಮರಿ ಬಕ್ರೀದ್ಗೆ ಪರ್ಪಸ್ ಮೇಯಿಸ್ಬೇಕಂತಾನೆ ಸಪ್ರೇಟ್ ಹಾಕಿ ಮೇಯಿಸಿರೋ ಸರ್.
ಹಾ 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 ಓಕೆ ಸರ್, ಹಾಗಾದ್ರೆ ನೀವು ಒಂದು ಮರಿ ಎಲ್ಲ ಎಷ್ಟು ರೇಟ್ ಕೊಟ್ಟು ತಗೊಂಬಂದ್ರಿ ಸರ್?
ಸರ್, ನಾವು ಅವಾಗ 9,500 ಕೊಟ್ಟು ತಂದಿದ್ರಿ.
ಓಕೆ, ಈಗೆಲ್ಲ ಮರಿ ರೇಟ್ ಎಲ್ಲ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ.
ಈ ಫುಲ್ ರೇಟ್ ಸರ್, ಎಲ್ಲ ರೇಟ್.
ಹೌದು, ಹಾಗಾದ್ರೆ ನಿಮ್ ತಿಂಗಳ ಖರ್ಚು ಎಷ್ಟು ಬರ್ಬೋದು ಸರ್ ಒಂದ್ ಮರಿಗೆ?
ಒಂದು ಮರಿಗೆ ಏನಿಲ್ಲ ಒಂದು 1,000 ಖರ್ಚು ಬಂದೇ ಬರುತ್ತೆ.
1,000 ಖರ್ಚು ಬರುತ್ತೆ.
ಒಂದು ಒಂದೂವರೆ
ಅಂದ್ರೆ ಒಂದ್ ತಿಂಗ್ಳಿಗ?
ಒಂದು ತಿಂಗಳು ಬರುತ್ತೆ ಸರ್ ಒಂದು ಮರಿಗೆ.
ಒಂದ್ ತಿಂಗ್ಳಿಗೆ 1,000 ಖರ್ಚು ಬರುತ್ತಾ?
ಹ್ಞೂ,
ಓಕೆ, ಅಂದ್ರೆ ಮಾಮೂಲಿ ನೀವೆಲ್ಲಾನು ಕೊಂಡ್ಕೊಂಡೆ.
ಎಲ್ಲ ಕೊಂಡೆ ಹಾಕೋದು ಸರ್,
ಹೌದು, ಸೊ ಅದಕ್ಕೆ ನಿಮ್ಗೆ 1,000 ರೂಪಾಯಿ ಖರ್ಚು ಬಂದೇ ಬರುತ್ತೆ.
ಖರ್ಚು ಬಂದೇ ಬರೋದು.
ಈಗ ಕೆಲವರು ರಾಗಿ ಹುಲ್ಲೆಲ್ಲ ಬೆಳ್ಕೊಂಡು ಹಾಕ್ತಾರೆ, ಆ ಥರದ್ದೇನೋ ನೀವು ಯೂಸ್ ಮಾಡ್ತಾ ಇದ್ದೀರಾ?
ನಮ್ಮದೇ ಬೆಳೀತಾರೆ ಸರ್, ರಾಗಿ ಹುಲ್ಲು ನಮ್ಮದೇ ಜಮೀನು ಯೂಸ್ ಮಾಡ್ತಾ ಇದೀವಿ.
ರಾಗಿ ಹುಲ್ಲು ಯೂಸ್ ಮಾಡ್ತಿದ್ದೀರಾ? ತೊಗರಿ ಒಟ್ಟು, ರಾಗಿ ಹುಲ್ಲು ಮತ್ತೆ ಜೋಳ ಮತ್ತೆ ಹಿಂಡಿ ಹಾಕ್ತೀರಾ?
ಹಿಂಡಿ. ಹ್ಞೂ,
ಸೊ ಕೆಲವ್ರು ಏನ್ ಮಾಡ್ತಾರೆ, ಫೀಡ್ ಎಲ್ಲ ಹಾಕ್ತಾರೆ, ಆ ಥರ ಏನು ಯೂಸ್ ಮಾಡ್ತಿಲ್ಲ?
ಫೀಡ್ ಏನಿಲ್ಲ ಸರ್, ನಾವು ಜೋಳ, ಹಿಂಡಿ, ಕಡಲೆ ಒಟ್ಟು ಅಷ್ಟೇ.
ಹಾ
ತಿರ್ಗಾ ರಾಗಿ ಹುಲ್ಲು, ತಿರ್ಗಾ ಒಟ್ಟು ಹುಳ್ಳಿ ಒಟ್ಟು ಹಾಕ್ತೀವಿ
ಓಕೆ ಓಕೆ ಓಕೆ. ನೀವು 4 ವರ್ಷದಿಂದ ಮರಿಗಳನ್ನ ಸಾಕಾಣಿಕೆ ಮಾಡ್ತಿದ್ದೀರಾ ಅಂತ ಹೇಳಿದ್ರಿ. ನಿಮ್ಗೆ ಏನೇನೆಲ್ಲ ಪ್ರಾಬ್ಲಮ್ನ ಫೇಸಸ್ ಮಾಡಿದ್ರಿ? ಏನಾದ್ರು ಪ್ರಾಬ್ಲಮ್ ಇತ್ತಾ? ಏನಾದ್ರು ಪ್ರಾಬ್ಲಮ್ ಏನ್ ಫೇಸ್ ಮಾಡಿದ್ರಿ ಅದನ್ನ ಸ್ವಲ್ಪ ಹೇಳಿ ಸರ್.
ಸರ್. ಅದು ಮರಿ ಸೆಲೆಕ್ಷನ್ ಮಾಡೋಲ್ಲ ಒಂದು ಅಂತ ಹಿಡಿದಿದ್ದೀವಿ. ತಿರ್ಗಿ ಮರಿ ತಂದ್ಮೇಲೆ ಸಣ್ಣ ತಂದು ಅದರಲ್ಲಿ ಸ್ವಲ್ಪ ಡೆತ್ ಆಗಿರೋ ಮರಿಗಳಿದ್ದಾವೆ. ಆಮೇಲೆ ಸ್ವಲ್ಪ ವೀಕ್, ಒಂದೊಂದ್ಕಿತ ಏಳಿಗೆ ಆಗಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಇದೆ ಸರ್.
ಈಗ ಆ ಥರ ಏನಾದ್ರು ಪ್ರಾಬ್ಲಮ್ ಆಗ್ತಿದ್ಯಾ?
ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಸರ್, ಪ್ರಾಬ್ಲಮ್ ಏನಿಲ್ಲ.
ಪ್ರಾಬ್ಲಮ್ ಇಲ್ಲ.
ಮರಿ ಸೆಲೆಕ್ಷನ್ ಮಾಡ್ತೀವಿ, ಒಂದು ಸ್ವಲ್ಪ ಕರೆಕ್ಟ್ ಟೈಮ್ಗೆ ಹಿಂದೆ ಇದು ವ್ಯಾಕ್ಸಿನ್ ಮಾಡಿಸ್ಕೊಂಡು ಫುಡ್ ಕೊಟ್ಕೊಂಡು ಮೇಂಟೈನ್ ಮಾಡ್ತೀವಿ.
ಹ್ಮ್ ಹ್ಮ್ ವ್ಯಾಕ್ಸಿನೇಷನ್ ಎಲ್ಲ ನೀವೇ ಮಾಡ್ಕೋತೀರಾ ಇಲ್ಲ ಬೇರೆ ಯಾರು ಕರೆಸ್ತೀರಾ?
ಇಲ್ಲ ಸರ್, ಇಲ್ಲ, ನಮ್ಮೂರಲ್ಲೇ ಕಾಂಪೌಂಡ್ ಡಾಕ್ಟರ್ ಇದ್ದಾರೆ, ಅವರೇ ಬಂದ್ ಮಾಡ್ಕೊಡ್ತಾರೆ.
ಓಕೆ, ಅಂದ್ರೆ ಇದೇ ಊರಲ್ಲೇ ಇದ್ದಾರೆ, ಡಾಕ್ಟರ್ ಇದ್ದಾರೆ.
ಹಾಂ, ಇದೇ ಊರಲ್ಲಿದ್ದಾರೆ. ಹಾಂ
ಸೊ ಏನೇ ಪ್ರಾಬ್ಲಮ್ ಇದ್ರು ಬಂದು ನೋಡ್ತಾರೆ, ನಿಮ್ಗೆ ಈಸಿ ಇದೆ, ಏನು ಕಷ್ಟ ಇಲ್ಲ, ಏನೋ ಡೆತ್ ಆಗೋದೆಲ್ಲ ಚಾನ್ಸಸ್ ಇಲ್ಲ ಇವಾಗ.
ಹಾಂ, ಬಂದು ನೋಡ್ಕೊಡ್ತಾರೆ, ಈಸಿ ಇದೆ ಸರ್, ಕಷ್ಟ ಏನಿಲ್ಲ ಸರ್. ಬಂದು ಫೋನ್ ಮಾಡಿ, ಇಲ್ಲೇ ಇದ್ದಾರೆ, ಕರೀತಿದ್ದಂಗೆ ಫೋನ್ ಮಾಡಿದ್ರೆ ಬಂದ್ಬಿಡ್ತಾರೆ sir.
Okay okay sir. Major ಆಗಿ ಪ್ರಾಬ್ಲಮ್ ಅಂದ್ರೆ ಏನ್ ಪ್ರಾಬ್ಲಮ್ ಬರುತ್ತೆ ಸರ್, ಹೆಲ್ತ್ ಇಶ್ಯೂ ಇವಕ್ಕೆಲ್ಲ?
ಹೆಲ್ತ್ ಇಶ್ಯೂ ಅಂದರೆ ಇದು ಹೊಟ್ಟೆ ಉಬ್ಬರ ಬರೋದು ಜಾಸ್ತಿ ಫುಲ್ ಫುಡ್ ತಿಂದ್ರೆ, ತಿರ್ಗಾ ಉಚ್ಕೊಳೋದು, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ ಸರ್. ತಿರ್ಗಿ ಜ್ವರ ಯಾವಾಗ ಫೀವರ್ ಜಾಸ್ತಿ ಬಂದಾಗ ಪ್ರಾಬ್ಲಮ್ ಬರುತ್ತೆ.
ಓಕೆ ಸರ್. ಈಗ ಮರಿಗಳೆಲ್ಲ ಇವೆಲ್ಲ ಕೊಡೋಕ್ಕೆ ರೆಡಿ ಇದಾವೆ?
ಮರಿ ಹಾಂ, ರೆಡಿ ಇದ್ದಾವೆ ಸರ್ ಇವು.
ಓಕೆ ಸರ್, ಏನು ರೇಟ್ ಹೇಳ್ತಿದ್ದೀರಾ ಸರ್? ಯಾರಾದ್ರು ಬಂದಿದ್ದೀರಾ ಕಸ್ಟಮರ್ಸ್ ಹೇಗೆ?
ಹಾಂ, ಕೇಳ್ತಿದ್ದಾರೆ ಸರ್.
ಓಕೆ,
ಹ್ಞೂ, 35,000 ಹೇಳ್ತೀನಿ ಸರ್ ಮರಿ.
35,000. ಅಂದರೆ ನೀವೇನು ವೆಯ್ಟ್ ಮೇಲೆ ಡಿಪೆಂಡ್ ಆಗಿ ಕೊಡ್ತೀರಾ ಇಲ್ಲ ಉಂಡೆ ಲೆಕ್ಕ?
ಉಂಡೆ ಲೆಕ್ಕ ಸರ್, ಉಂಡೆ ಲೆಕ್ಕ ಕೊಡೋದು.
ಉಂಡೆ ಲೆಕ್ಕ ಕೊಡ್ತೀರಾ. 35,000 ಹೇಳ್ತಾ ಇದ್ದೀರಾ.
ಹ್ಞೂ, 35,000 ಹೇಳ್ತೀನಿ.
ಓಕೆ ಸರ್, ಹಾಗಾದ್ರೆ ಇವು ಸರ್?
ಇವು ಸರ್ 15,000 ಹೇಳ್ತೀನಿ ಸರ್.
ಓಕೆ, ಇವೆಲ್ಲ ಏನು ವೆಯ್ಟ್ ಬರ್ಬೋದು ಸರ್?
ಇವೆಲ್ಲ 30 kg ಬರ್ತದೆ ಸರ್, 30-35.
30 kg ಬರುತ್ತೆ. ಅಂದರೆ ಇವನ್ನ ಇವಾಗ ನೀವು ಬಕ್ರೀದ್ ಪರ್ಪಸ್ಗೆ ಅಂತ ಇವನ್ನ ಸಾಕಿಲ್ಲ.
ಹ್ಞೂ,
ಸೊ ಹಾಗಾದ್ರೆ ಇದಕ್ಕೆಲ್ಲ ಏನು ಕಸಿ ಮಾಡಿಸಿ ಸಾಕ್ತೀರಾ ಹೇಗೆ?
ಇಲ್ಲ ಸರ್, ಕಸಿ ಏನು ಮಾಡ್ಸಲ್ಲ ನಾವು, ಯಾವುದೇ ಬ್ಯಾಚ ಮಾಡ್ಸಲ್ಲ, ಕಸಿ ಮಾಡ್ಸಲ್ಲ, ಹಂಗೆ ಮೇಯ್ಸೋದೆ.
ಇವಕ್ಕೂ ಏನು ಕಸಿ ಮಾಡಿಸಲ್ಲ. ಓಕೆ, ಹಾಂ, ಓಕೆ ಸರ್. ಮತ್ತೆ ಈ ಮರಿಗಳೆಲ್ಲ ನೋಡೋಕೆ ಇಷ್ಟು ದೊಡ್ಡದಾಗಿರುತ್ತೆ ಮತ್ತೆ ರ್ಯಾಶ್ ಆಗಿರುತ್ತೆ, ನಿಮ್ಮ ಹತ್ರ ಚೆನ್ನಾಗಿ ಹೊಂದ್ಕೊಂತವ ಹೇಗೆ?
ಹ್ಞೂ ಸರ್, ಹೊಂದ್ಕೊಂತವೆ.
ಹಾಂ ಹಾಂ ಹಾಂ, ಅಂದ್ರೆ ನೀವೇ ಇರ್ಬೇಕಂತೇನ ಇರುತ್ತಾ ಇಲ್ಲ ಯಾರು ಬೇಕಾದ್ರೂ ನಾವು?
ನಾವು ಡೈಲಿ ಓಡಾಡ್ತೀವಲ್ಲ, ಫುಡ್ ಕೊಟ್ಕೊಂಡು ಮೇವು ಕೊಟ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಹೊಂದಾಣಿಕೆ ಇರುತ್ತೆ ಸರ್. ಇಲ್ಲ, ಮನೇಲಿ ಎಲ್ಲ ಅಪ್ಪ ಅಮ್ಮ ಅಜ್ಜಿ ತಾತ ಎಲ್ಲ ಯಾರೋ ನೋಡಿದ್ರು ಬರುತ್ತೆ ಸರ್.
ಹಾಂ, ಓಕೆ ಸರ್.
ಹಾಂ,
ಅಂದ್ರೆ ನೀವು ಇಲ್ದೇದಾಗೆಲ್ಲ ಯಾರು ಬೇರೆ ನೋಡ್ಕೋತಾರ ಹೇಗೆ?
ನಮ್ಮ ತಾತ ಇದ್ದಾರೆ, ನಮ್ಮ ಅಪ್ಪ ನಮ್ಮಪ್ಪ ಅವರೆಲ್ಲ ನೋಡ್ಕೊಂತಾರೆ ಸರ್, ಮನೆಯವ್ರು ನೋಡ್ಕೊಂತಾರೆ.
ಹಾಂ, ಅಂದ್ರೆ ನೀವು ಕೆಲ್ಸಕ್ಕೆ ಹೋದಾಗ ಮನೆಯವರು ಕೂಡ ನೋಡ್ಕೋತಾರೆ. ಓಕೆ ಸರ್, ಹಾಗಾದ್ರೆ ಈಗ 4 ವರ್ಷದಿಂದ ಮಾಡ್ತಾ ಇದೀರಿ ಈ kuri sakanike, yalaga, ಅದರಲ್ಲೂ ಬಕ್ರೀದ್ಗೆ ಅಂತ ಸಾಕ್ತಾ ಇದ್ದೀರಾ.
ಹಾಂ
ಲಾಭ ಕಂಡಿದ್ದೀರಾ ಸರ್ ಹೇಗೆ?
ಸರ್, ಇದೆ, ಲಾಭ ಇದೆ, ಲಾಭ ಇದೆ, ಮಾಡ್ಬೋದು, ಲಾಭ ಇದೆ ಖಂಡಿತ.
ಲಾಭ ಇದೆ. ಓಕೆ, ಕೆಲವರು ಏನ್ ಹೇಳ್ತಾರೆ, ಈ yalaga ಇವಾಗ ಎಲ್ಲರೂ ಕೂಡ yalaga ಕುರಿ ಕೆಂಗುರಿ ಅಂತ ಎಲ್ಲರೂ ಕೂಡ ಒಬ್ರು ಏನ್ ಮಾಡ್ತಾರೆ ಅದನ್ನೇ ಮಾಡೋದು ಜಾಸ್ತಿ ಆಗ್ಬಿಟ್ಟಿದೆ. ಸೊ ಅದರಿಂದ ಏನಾಗಿದೆ, ಕಾಂಪಿಟೇಷನ್ ಲೆವೆಲ್ ಜಾಸ್ತಿ ಇದೆ.
ಹ್ಞೂ,
ಸೊ ನಿಮ್ಗೆ ಆ ಥರ ಕಾಂಪಿಟೇಷನ್ ಅನ್ನು ಇದೆಯಾ? ಸೇಲ್ಸ್ಗೆ ಮಾರ್ಕೆಟಿಂಗ್ ಏನು ತೊಂದರೆ ಇದೆಯಾ ಹೇಗೆ?
ಸೇಲ್ಸ್ ಮಾರ್ಕೆಟಿಂಗ್ ಇಲ್ಲ ಸರ್, ಎಲ್ಲ ಬರುತ್ತೆ, ಇಲ್ಲೇ ಸೇಲ್ಸ್ ಎಲ್ಲ ಇದೆ, ಕಾಂಪಿಟೇಷನ್ ಇಲ್ಲ ಸರ್, ನಾವು ಮಾಡ್ಬೇಕಂತ ಮಾಡ್ತಾ ಇದೀವಿ ಸರ್.
ಹಾಂ, ಓಕೆ ಓಕೆ ಸರ್. ಮತ್ತೆ ಈ ಕುರಿ ಸಾಕಾಣಿಕೆಯಲ್ಲಿ ಸರ್ ನಿಮ್ಗೆ ಮುಂದೆ ಏನಾದ್ರು ಈ ರೀತಿ ಮಾಡ್ಬೇಕು ಅನ್ನೋದು ಏನಾದ್ರು ಗೋಲ್ ಏನಾದ್ರು ಇಟ್ಕೊಂಡಿದ್ದೀರಾ, ಆಸೆ ಏನಾದ್ರು ಇಟ್ಕೊಂಡಿದ್ದೀರಾ ಹೇಗೆ?
ಸರ್, ಇನ್ನ ಮೇಯಿಸ್ಬೇಕಂತ ಆಸೆ ಇದೆ ನನಗೆ.
ಹಾಂ,
ನಮ್ದು ಹೊಲದ ಹತ್ರ ಶೆಡ್, ಹೊಲ ಇದೆ, ಅಲ್ಲಿ ಶೆಡ್ ಮಾಡಿ ಒಂದು 50-60 ಮರಿ ಮೇಯಿಸ್ಬೇಕಂತ ಆಸೆ ಇದೆ ಸರ್ ನಮ್ಗೆ.
ಹ್ಮ್, ಓಕೆ ಸರ್, ಓಕೆ ಸರ್, ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ kuri sakanike ಚೆನ್ನಾಗಿರ್ಲಿ sir.
ಹ್ಞೂ sir, thank you sir, thank you sir.
Thank you so much sir.